ಶ್ರೀ ಸಲ್ಲಾಪುರಮ್ಮ ದೇವಿ, ಶ್ರೀ ಕಾಟೇರಮ್ಮ ದೇವಿ, ಶ್ರೀ ಗಂಗಮ್ಮ ದೇವಿ, ಶ್ರೀ ಸಪ್ತಮಾತೆ, ಶ್ರೀ ಮುನೇಶ್ವರ ಸ್ವಾಮಿ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವ ಭಕ್ತ ಮಹಾಶಯರಲ್ಲಿ ವಿನಂತಿ. ದಿನಾಂಕ 4-4-2025ರಂದು ಶುಕ್ರವಾರದ ಕಾರ್ಯಕ್ರಮಗಳು: ಬೆಳಗ್ಗೆ ಶುಭ ಬ್ರಾಹ್ಮಿ ಮುಹೂರ್ತದಲ್ಲಿ ನವಗ್ರಹ ಪೂಜೆ, ಮೃತ್ಯುಂಜಯ ಹೋಮ, ಮೂಲಮಂತ್ರ ಹೋಮ, ಪಂಚಾಮೃತ ಅಭಿಷೇಕ, ಮೂಲ ವಿಗ್ರಹ ಪೂಜಾ, ಅಲಂಕಾರ ಮಂತ್ರ, ಪುಷ್ಪಾರ್ಚನೆ, ಮಹಾಮಂಗಳಾರತಿ, ಮೆರವಣಿಗೆ, ದೇವರಿಗೆ ಆರತಿ, ಉತ್ಸವ ತೀರ್ಥ ಪ್ರಸಾದ ವಿನಿಯೋಗ, ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಯಲಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು. ಶ್ರೀ ಶಿಲ್ಪಿ ಕಾಳಿಂಗಚಾರಿ ಸ್ವಾಮೀಜಿಗಳು, ಕಣಜೇನಹಳ್ಳಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಕಾರ್ಯಕ್ರಮ ನಡೆಯುವ ಸ್ಥಳ ಚೌಡದೇನಹಳ್ಳಿ ಗ್ರಾಮ, ಸೂಲೂರು ರಸ್ತೆ, ನರಸಾಪುರ ಹೋಬಳಿ, ಕೋಲಾರ ಜಿಲ್ಲೆ. ವಿಶೇಷ ಸೂಚನೆ: ಎಲ್ಲ ಅಣ್ಣ ತಮ್ಮಂದಿರು, ಭಕ್ತಾದಿಗಳು, ಸುತ್ತಮುತ್ತಲಿನ ಗ್ರಾಮಸ್ಥರು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ವಿನಂತಿಸಿಕೊಳ್ತಾ ಇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7996806903.